ಬೇಕೆಂಬುವುದು ತನ ಹತ್ತುವುದು ಅದು ಬೆನ್ನ. ಬೇಕೆಂಬುವುದು ತನ, ಬೇಕೆಂಬುವುದು ತನ ಹತ್ತುವುದು ಅದು ಬೆನ್ನ. ಹತ್ತುವುದು ಸಾಕೆನ್ನುವುದು ತನ, ಸಾಕೆನ್ನುವುದು ತನ ಬಾರದು. ಮಗು ನಿಜಗುಣ ಹೇಳುತ್ತೇನೆ ಕೇಳುವಂತ.
ಪಡೆದು ಚರಣ ಆತ್ಮದ ಕಿರಣ ಪರಪಂಚವೆಂಬುದು
ಮಗುವೆ ನಿಜಗುಣ, ಭಯಗೊಳ್ಳಬೇಡ. ಈ ಸಂಸಾರವು ಬೇಕು ಅನ್ನುವರ ಬೆನ್ನು ಹತ್ತಿ ಬರುವುದೇ ಹೊರತು ಸಾಕು ಅನ್ನುವರಕ್ಕೆ ಸಮೀಪಕ್ಕೆ ಬಾರದು. ಆದರೆ ಸಾಕು ಅನ್ನುವುದು ಸಾಮಾನ್ಯರಿಗೆ ಬರುವ ಮಾತಲ್ಲ. ಸಾಕು ಅನ್ನುವುದು ವಿರಕ್ತಿ. ಅಂದರೆ ವಿಷಯದ ಮೇಲಿನ ಮೋಹಗಳನ್ನು ಹರಿದುಕೊಂಡವನು, ಸರ್ವದಾಶೆಯನ್ನು ಹುರಿದುಕೊಂಡವನು. ಹುರಿದ ಬೀಜವು ಹೇಗೆ ಪುನಃ ಹುಟ್ಟುವುದಿಲ್ಲವೋ ಹಾಗೆ ಸರ್ವ ಆಶೆಗಳನ್ನು ಹುರಿದವನಿಗೆ ಸಾವಂತೂ ಇಲ್ಲವಿಲ್ಲ.
ಗುರುವೇ, ಸಾಕು ಅಂದಾಕ್ಷಣವೇ ಈ ಸಂಸಾರವು ಬೆನ್ನು ಬಿಡುವುದಿದೆ. ಸಮುದ್ರದಲ್ಲಿ ಬಿದ್ದವನು ಅಯ್ಯೋ ಈ ಸಮುದ್ರದಲ್ಲಿ ತಿರುತಿರುಗಿ ಮಳುಮಳುಗಿ ಎದ್ದು ಸಾಕಾಯಿತು, ಹೇಗೆ ಹೇಗೆ ಸಾಕಾಯಿತು ಎಂದಾಕ್ಷಣವೇ ಸಮುದ್ರವನ್ನು ದಾಟಿದಂತೆ ಆಯಿತೆ. ಯಾವುದಾದರೂ ಒಂದು ದಂಡೆಗೆ ಹಚ್ಚತಕ್ಕಂಥ ಹಡಗವು, ಅದನ್ನು ನಡೆಸತಕ್ಕಂಥ ನಾವಿಕನು ಬೇಡವೇ? ಬರೀ ಸಾಕು ಅಂದ ಮಾತ್ರಕ್ಕೆ ಈ ಭವಸಾಗರವು ದಾಟಿದಂತೆ ಆಗುವುದೇ ಗುರುಪ್ರಭು?
ಮಗುವೆ, ಬರೇ ಸಾಕು ಅಂದ ಮಾತ್ರಕ್ಕೆ ಈ ಸಂಸಾರವು ಬೆನ್ನ ಬಿಡುವುದಿಲ್ಲ. ಯಾವನಿಗೆ ಈ ಸಂಸಾರದಲ್ಲಿ ವೈರಾಗ್ಯ ಹುಟ್ಟುವುದು ಅಂದರೆ ಸಂಸಾರವು ಸಾಕಾಯಿತು. ಅದು ಸದ್ಗುರು ಎಂಬ ನಾವಿಕನ ಉಪದೇಶವೆಂಬ ಗಟ್ಟಿಮುಟ್ಟಾದ ಹಡಗವು ದೊರಕಾಗ ಮೋಕ್ಷವೆಂಬ ಹಂಚಿಕೆಯು ಸುಲಭವಾಗಿಸುವುದು.
ಸದ್ಗುರುವೇ, ಇದೇ ಕಾರಣದಿಂದಲೇ ತಮ್ಮಿಂದ ಜ್ಞಾನ ಉಪದೇಶವನ್ನು ಹಡಗವನ್ನು ದೊರಕಿಸಿ ಬಹುಸಾಗರವನ್ನು ದಾಟಿಸುವ ನಾವಿಕರಾದ ತಮ್ಮ ಪಾದಗಳನ್ನು ಪಡೆದುಕೊಳ್ಳಲಿಕ್ಕೆ ಬಂದಿರುತ್ತೇನೆ. ತಮ್ಮ ಕರುಣ ಎಂಬ ಹಡಗದಲ್ಲಿ ನನ್ನನ್ನು ಕೂಡಿಸಿ ಜ್ಞಾನ ಉಪದೇಶವೆಂಬ ಮಾರ್ಗದಲ್ಲಿ ನನ್ನನ್ನು ನಡೆಸುತ್ತ ಮೋಕ್ಷವೆಂಬ ದಂಡೆಗೆ ನನ್ನನ್ನು ಮುಟ್ಟಿಸಿ ಈ ಸಂಸಾರ ಸಾಗರದೊಳಗಿಂದ ನನ್ನನ್ನು ದಾಟಿಸಬೇಕೆಂದು ತಮ್ಮ ಪವಿತ್ರವಾದ ಪಾದ ಕಮಲಗಳಿಗೆ ನಾನು.
ಮಗುವೆ, ಶಿಷ್ಯವರನೆ, ಈ ಭೂಸಾಗರವನ್ನು ದಾಟಿಸುವ ಮಾರ್ಗವನ್ನು ಹೇಳಿಕೊಡಬೇಕು.
ಹೌದು ಪ್ರಭು, ಹೇಳಬೇಕು. ನನ್ನ ಹೃದಯವೆಂಬ ಹೊಲದಲ್ಲಿ ಜ್ಞಾನ ಉಪದೇಶವೆಂಬ ಬೀಜವನ್ನು ಬಿತ್ತಬೇಕು. ಆ ಬೀಜವು ಮೊಳೆತು ಮರವಾಗುವಂತೆ ತಮ್ಮ ಕರುಣ ರಸವೆಂಬ ನೀರನ್ನು ಸುರಿಸಬೇಕು. ತಮ್ಮ ಉಪದೇಶವೆಂಬ ಬೀಜವು ನನ್ನ ಹೃದಯ ಕ್ಷೇತ್ರದಲ್ಲಿ ಮೊಳೆತು ಮರವಾಗಿ ಗೊಂಚಲ ಗೊಂಚಲವಾಗಿ ತೂಗ ಬೀಳುವ ಮುಕ್ತ ಫಲವು ಅಂದರೆ ಆ ಮುಕ್ತಿ ಎಂಬ ಹಣ್ಣನ್ನು ತಮ್ಮ ಚರಣೋಪಕಾರವನ್ನು ನೆನೆಯುತ್ತಾ ಸೇವಿಸುತ್ತೇನೆ.
ಎಲ್ಲೋ ಮಗುವೇ, ನಿಜ ಮಗುವೇ ನಿಜಗುಣ, ನಿನ್ನ ಹೃದಯ ಕ್ಷೇತ್ರವೆಂಬ ಹೊಲದಲ್ಲಿ ಜ್ಞಾನೋಪದೇಶವೆಂಬ ಬೀಜವನ್ನು ಬಿತ್ತಬೇಕೆ?
ಹೌದು ಪ್ರಭು, ಬಿತ್ತಬೇಕು.
ಮಗುವೆ, ಕಂಡ ಕಂಡ ಕಸಗುಣಗಳಿಂದ ತುಂಬಿದ ಪಡಭೂಮಿಯಲ್ಲಿ ಹೇಗೆ ಬಿತ್ತಿದ ಬೀಜವು ಫಲಿಸಲಾರದು, ಹಾಗೆ ಕಂಡ ಕಂಡ ಕಸಗುಣಗಳಿಂದ ತುಂಬಿದ ದುರಾತ್ಮನ ಹೃದಯದಲ್ಲಿ ಜ್ಞಾನೋಪದೇಶವೆಂಬ ಬೀಜವು ಫಲಿಸಲಾರದು.
ನಿನ್ನ ಕಸಗುಣಗಳೆಲ್ಲ ಹೋಗಿ ನೀನು ತಿಳಿಯಾಗಿ ಬಂದಾಗ ನಿನಗೆ ಜ್ಞಾನೋಪದೇಶವನ್ನು ಮಾಡುವೆ.
ಸದ್ಗುರುವೇ, ಇದೇ ಕಾರಣದಿಂದಲೇ ತಮ್ಮಿಂದ ಜ್ಞಾನ ಉಪದೇಶವನ್ನು ಹಡಗನು ದೊರಕಿಸಿ ಬಹುಸಾಗರವನ್ನು ದಾಟಿಸುವ ನಾವಿಕರಾದ ತಮ್ಮ ಪಾದವನ್ನು ಪಡೆದುಕೊಳ್ಳಲಿಕ್ಕೆ ಬಂದಿರುತ್ತೇನೆ. ತಮ್ಮ ಕರುಣ ಎಂಬ ಹಡಗದಲ್ಲಿ ನನ್ನನ್ನು ಕೂಡಿಸಿ ಜ್ಞಾನ ಉಪದೇಶ ಎಂಬ ಮಾರ್ಗದಲ್ಲಿ ನಡೆಸುತ್ತಾ ಮೋಕ್ಷವೆಂಬ ದಂಡಿಗೆ ನನ್ನನ್ನು ಮುಟ್ಟಿಸಿ ಉಪದೇಶವನ್ನು ಅನುಗ್ರಹಿಸಬೇಕು.
ಹಾಗಾದರೆ ನಡೆ, ನನ್ನ ಆಶ್ರಮದಲ್ಲಿರುವಂತೆ ನಡೆ.
ಗುರು ಆಜ್ಞೆ.
ಈ ನಿಜಗುಣೆಯು ತಿಳಿದಳಿದು ಬಂದಿದ್ದಾನೆ. ಈತನ ಚಿತ್ತ ವೃತ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ಚಾತುರ ಚಲುವೆ, ಗೋಸುಗ ಚಲುವೆ, ಚಾತುರ ಚಲುವೆ ಎಂದು ಜನರಲ್ಲಿ ಪ್ರೀತಿ ಹೊಂದಿರುವ ಪ್ರೇಮಿಲಾ ಎಂಬ ಪಾತ್ರದವರ ಮನೆಯಲ್ಲಿ ಈತನನ್ನು ಸ್ವಲ್ಪ ದಿವಸ ಇಟ್ಟು ಈತನ ಚಿತ್ತವೃತ್ತಿಯು ನಿಶ್ಚಯವಾಗಿ ನಿಂತಿದೆಯೋ ಇಲ್ಲೋ ಅನ್ನುವ ಪರೀಕ್ಷಿಸುವಗೋಸ್ಕರ ಈತನನ್ನು ಅಲ್ಲಿ ಇಟ್ಟು ಹೋಗುವೆ. ಮಗು ನಿಜಗುಣ.
ಸದ್ಗುರುವೇ, ಮನಸ್ಸಿನ ಕಸಗುಣಗಳೆಲ್ಲ ಕಳೆದು ಹೋಗಿ ನಾನು ತಿಳಿಯಾಗಿರುವೆನೆಂದು ನನ್ನ ಭಾವನೆ ಇರುವುದು. ಆದರೆ ತಾವು ಬಿತ್ತಿ ನಿಂತಿರುವ ಮುಕ್ತಿಯ ಬೀಜವು ಬೆಳೆಯಲಿಕ್ಕೆ ಆತಂಕ ತರುವ ಯಾವುದಾದರೂ ಒಂದು ಕಸಗುಣವು ನಾನು ಅರಿಯದಂತೆ ನನಗೆ ತೋರಿಸಿ, ನನ್ನ ವ್ರತ ಕ್ಷೇತ್ರದಲ್ಲಿ ಉಳಿದಿದ್ದರೆ ನನಗೆ ತಿಳಿಸಿ ತಿಳಿಯಾಗಿರುವೆನೆಂದು ತಮಗೆ ತೋರಿಸಾಗ ಉಪದೇಶವನ್ನು ಅನುಗ್ರಹಿಸಬೇಕು. ಗುರುಮಾನ್ ಅಪ್ಪಣೆ.
ಜಗನ್ಮೋಹಕ ಕುಲ ಜಗವೆಲ್ಲ ಸುದ್ದಿ ಕೋಣೆಗೆ ಮೋಹಜಾಲ ಪವಿತ್ರ ನಮ್ಮಲೇಲ. ಜಗನ್ಮೋಹಕ ಕುಲ ಜಗವೆಲ್ಲ ಸುದ್ದಿ ಮೋಹಜಾಲ ಪವಿತ್ರ ನಮ್ಮ ಲೀಲಾ. ಸ್ವರ್ಗಾಮೃತ ಪಾತಾಳ ಅರಸಾರೋ ಏಳೋ ತಳ. ಸ್ವರ್ಗಾಮೃತ ಪಾತಾಳ ಆಸ್ಥಾನ ಬಂದವರು, ಆಸ್ಥಾನ ಬಂದವರು ಸಿಗವೇ ಸ್ವರ್ಗಮಾನ್ಯ. ಅಮ್ಮಗನ ಅಮೃತಪಾನ ಆಟದಿಂದ ಸುಖಿಸರು ಸರ್ವ ಜನ ಕೊಡುವರು ಸನ್ಮಾನ. ಆಹಾ ಪಾತರ ರಮಣ ಇರುವಂತ ಮನೆ. ಪಾತರ ರಮಣ ಇರುವಂತ ಮನೆ. ಆಸ್ಥಾನ ಬಂಧುವರು, ಆಸ್ಥಾನ ಬಂದುವರು ದೀಪವಿಲ್ಲದ ಮನೆ. Once more.
ಹೌದಾ?
ಹೌದು. ನಮ್ಮ ಕುಲ ಸರ್ವರಲ್ಲಿ ಮೇಲ ಹಣ್ಣಿಗೇರಿ ನಾಥನ ಚರಣ ಕಮಲ ಸ್ಮರಿಸುವೆ ಅನುಗಾಲ. ಜಗನ್ನಾಥ
ಹಾ ಹಾ ಉಳ್ಳ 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 ಹಾ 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 ಹಾ
ಹಾ.
ಆ
ಈ ಲೋಕದಲ್ಲಿಯೇ ಅತ್ಯಂತ ಸುಂದರವಾದ ಕುಲ ಎಂದರೆ ನಮ್ಮ ಪಾತ್ರದವರ ಕುಲ. ಈ ಪಾತ್ರದವರ ಕುಲವಿಲ್ಲದವರ ಲೋಕವೆಂದರೆ ದೀಪವಿಲ್ಲದ ಮನೆಯಂತೆ ಹಾಳು ಸುರಿಯುತ್ತಿರುತ್ತದೆ. ಇಂದ್ರಲೋಕದಲ್ಲಿ ಸುರಸುಂದರಿಯರಾದ ರಂಭೆ ಊರ್ವಶಿಯರು ಹೇಗಿರುತ್ತಾರೋ ಅದೇ ರೀತಿ ಈ ಭೂಲೋಕದಲ್ಲಿ ಪಾತ್ರದವರಾದ ನಾವು ಸುಂದರಿಯರಾಗಿದ್ದೇವೆ. ಈ ಭೂಲೋಕದಲ್ಲಿ ಯಾವುದೇ ರಾಜ ಮಹಾರಾಜರು ಯಾವುದೇ ಉತ್ಸವಗಳನ್ನಾಗಲಿ ಸಭೆ ಸಮಾರಂಭಗಳನ್ನಾಗಲಿ ಮಾಡುವುದಿದ್ದರೆ ಪಾತ್ರದವರ ನೃತ್ಯ ಗಾಯನವಿಲ್ಲದಿದ್ದರೆ ಆ ಸಮಾರಂಭಗಳೇ ಜರುಗುವುದಿಲ್ಲ. ಪಾತ್ರದವರಿಗೆ ಪಾತ್ರಗಿತ್ತಿ ಎನ್ನುವ ಅತ್ಯಂತ ಮನಮೋಹಕವಾದ ಇನ್ನೊಂದು ಹೆಸರು ಕೂಡ ಇದೆ.
ಈ ಪುಷ್ಪಗಳ ಸುಮವನ್ನ, ಮಾಧುರ್ಯವನ್ನ ದುಂಬಿಗಳು ಹೇಗೆ ಹೀರುತ್ತವೆಯೋ ಅದೇ ರೀತಿ ಪುರುಷ ಕುಲದ ಮಾಧುರ್ಯವನ್ನ ಪಾತ್ರದವರಾದ ನಾವು ಕೂಡ ಸವಿದು ಸಂತೋಷವನ್ನ ಅನುಭವಿಸುತ್ತೇವೆ. ಅದಿರಲಿ, ಸಂಜೆ 5 ಗಂಟೆ ಆಗ್ತಾ ಬಂತು. ಶೆಟ್ಟರು, ಸಾಹುಕಾರರು, ಸರ್ದಾರರು, ಸುಬೇದಾರರು ವ್ಯಾಯಾಮಕ್ಕೆ ಬರುವ ಸಮಯವಾಯಿತು. ಈ ಹೊತ್ತಿನಲ್ಲಿ ನಾನು ಕೂಡ ನಮ್ಮ ಮೇಲುಪ್ಪರಿಗೆಯ ಮೇಲ್ಭಾಗದಲ್ಲಿ ಕುಳಿತು ನನ್ನ ಕುಡಿಗಣ್ಣಿನ ಕಡೆಗಣ್ಣಿನ ನೋಟದಿಂದ ಬಾಣಗಳನ್ನು ಬಿಡುತ್ತಾ ಮತ್ತೊಬ್ಬರನ್ನ ನೋಡುವಂತಹ ಸಮಯವನ್ನ ಮಾಡುತ್ತೇನೆ. ಅದಿರಲಿ, ಈ ಬೀಸು ಎಲ್ಲಿಗೆ ಹೋದ?
ಎಲ್ಲಿ ಅದನ?
ಅಪವಾದ ನಮ್ಮ ಕುಲ ಅಪವಾದವ, ಅಪವಾದ ನಮ್ಮ ಕುಲ ಅಪವಾದವ, ಬ್ರಹ್ಮ ಸೃಷ್ಟಿಗೆ ನಾವು ಅಪವಾದವ ಮತ್ತು ಅಪವಾದವ. ಅಪವಾದ ನಮ್ಮ ಕುಲ ಅಪವಾದವ, ಅಪವಾದ ನಮ್ಮ ಕುಲ ಅಪವಾದವ, ಬ್ರಹ್ಮ ಸೃಷ್ಟಿಗೆ ನಾವು ಅಪವಾದವ ಮತ್ತು ಅಪವಾದವ. ಹೆಣ್ಣಲ್ಲ ಗಂಡಲ್ಲ ಗುಂಡಲ್ಲ ಗದಗಲ್ಲ, ಹೆಣ್ಣಲ್ಲ ಗಂಡಲ್ಲ ಗುಂಡಲ್ಲ ಗದಗಲ್ಲ, ಉಂಡುಂಟು ತಿರುಗುವ ಮಿಂಡಾರು ನಾವಲ್ಲ, ಉಂಡುಂಟು ತಿರುಗುವ ಮಿಂಡಾರು ನಾವಲ್ಲ, ಕಂಡವರ ನಗುವಂತ ಮುಂಡ ಗೋವಿಂದ ನಾವು.
ಹೊಡೆ ಹೊಡೆ.
ಆಹಾಹಾಹಾ.
ಹೌದಾ ಹೌದಾ.
ಅಪವಾದ ನಮ್ಮ ಕುಲ ಅಪವಾದವ, ಅಪವಾದ ನಮ್ಮ ಕುಲ ಅಪವಾದವ, ಬ್ರಹ್ಮ ನಾವು ಅಪವಾದವ, ಅದು ಅಪವಾದವ.
ಅಪವಾದ ನಮ್ಮ ಗೋಲ ಅಪವಾದವ, ಅಪವಾದ ನಮ್ಮ ಗೋಲ ಅಪವಾದವ, ಬ್ರಹ್ಮ ಸತ್ಯಗೆ ನಾವು ಅಪವಾದವ, ಔ ಅಪವಾದವ.
ಅವ್ವಲ್ಲ ಅಪ್ಪಲ್ಲ ದೆವ್ವಲ್ಲ ದೇವ್ರಲ್ಲ,
ಅಲ್ಲ ಅಪ್ಪೋ ಅಲ್ಲ ದೆವ್ವಲ್ಲ ದೇವ್ರಲ್ಲೇ,
ಅವ್ವಲ್ಲ ಅಪ್ಪಲ್ಲ ದೆವ್ವಲ್ಲ ದೇವ್ರಲ್ಲ,
ಅವು ಅಲ್ಲ ಅಪ್ಪೋ ಅಲ್ಲ ದೆವ್ವಲ್ಲ ದೇವ್ರಲ್ಲೇ,
ಏನಿಲ್ಲ ಎನಗಿಲ್ಲ ನಮಲಿಲ್ಲ ಶಿವಬಲ್ಲ,
ಏನೆಲ್ಲ ನಮಗೆಲ್ಲ ನಮಗೆಲ್ಲ ಶಿವಬಲ್ಲ,
ಏನಿಲ್ಲ ಎನಗಿಲ್ಲ ನಮಲಿಲ್ಲ ಶಿವಬಲ್ಲ.
ಏನೆಲ್ಲ ನಮಗೆಲ್ಲ ನಮಗೆಲ್ಲ ಶಿವಬಲ್ಲ.
ಬಂದವರ ಭಗವಂತ ಗೊಂದ ಗೋವಿಂದ ನಾವು. ಆಹಾ, ಅಪವಾದ ನಮ್ಮ ಕುಲ ಅಪವಾದವ, ಅಪವಾದ ನಮ್ಮ ಕುಲ ಅಪವಾದವ, ಬ್ರಹ್ಮ ಸೃಷ್ಟಿಗೆ ನಾವು ಅಪವಾದವ, ಅದು ಅಪವಾದವ.
ಅಪವಾದ ನಮ್ಮ ಕೋಲ ಅಪವಾದವ, ಅಪವಾದ ನಮ್ಮ ಕೋಲ ಅಪವಾದವ, ಬ್ರಹ್ಮ ಸತ್ಯಗೆ ನಾವು ಅಪವಾದವ, ಔ ಅಪವಾದವ.
I I ಈ ಲೋಕದ ನೋಡೋರ್ಗೆ ಐ ಕುಲ ಅಂದ್ರ ನಮ್ ಬಿಸುಗಳ ಕುಲ ಅನ ಕುಲ. ಐ ನಾ ಹಾದು ಹೋದ್ರೆ ಎಲ್ಲರೂ ಸುಮ್ಕ ಇರ್ತಾರ, ಯಾರು ನಗೋದಲ್ಲ. ಅವು ಹೆಂಗಸರ ಮುಂದೆ ಹೋದ್ರೆ ಅವರು ನಗವ್ರ, ಐ ಗಂಡಸರ ಮುಂದೆ ಹೋದ್ರ ಅವರು ನಗವ್ರ. ಐ ಹೆಂಗಸರಿಗೆರೆ ಅಥವಾ ಗಂಡಸರಿಗೆರೆ ಯಾರು ಯಾಕೆ ನಗ್ದಿದ್ರು? ಐ ಈ ಕೊಂತ ಮಂದಿ ಮಾಮಗಳೆಲ್ಲ ಯಾಕೆ ಗಂಡಸನ್ ಮಾಡಿದ್ರು? ನಾನಾ ಗಂಡಸ ಬರೇ ಹ್ಞೂ ನಮ್ಮ ಕುಲ ಅರ್ಧನಾರೀಶ್ವರ ಕುಲ. ಐ ಲೋಕದಾಗ ಉದ್ದಾನಗೂ ಮುಖಕ್ಕ ಕಪಟ ಅಂತ ಹೆಸರಿಟ್ಟಾರ ಅಲ್ಲ. ಆ ಕೆಟ್ಟ ಮಳುಗಳು ಸೇರಿ ಅದು ಒಂಟೆಗಳಲ್ಲ, ಜೋಳದ ಜೊತಾಡು. ನಾವು ಮಾತ್ರ ಕರೇದ ಒಂಟೆಗಳು.
ಐ ಇಂಥ ಎಡಾಲ್ ಹುಡುಗ ಕಣ್ಣಿಗೆ, ಎಡಾಲ್ ಹುಡುಗರ ಕಣ್ಣಿಗೆ ಸಿಕ್ಕ್ರ ಪಾರೋಗದ ಭಾಳ ಪರ ಕಷ್ಟ ಐತಿ. ಐ ಯಾವ್ದೊಂದು ಬಂದ ಬಿಸಿಲು ಅಂತೈತಿ. ಐ ಯಾವ್ದೊಂದು ಬಂದ ಕುಟ್ಟನ್ ಅಂತೈತಿ. ಐ ಇದೊಂದು ಬಂದ ಭಾಳ ಪರ ಕಷ್ಟ ಅಂತೈತಿ. ಐ ಇವ್ರನ್ನ ಕಂಡು ಕೊಡ್ಲಿ ನನ್ನ ಕಣ್ಣು ಬೋಳ ಹಾರ್ಯಾಡ್ತಾವ. ಮೂಗಿನ ತಲೆ ಹಾಕಲಿ ಕುಣಿಯಾಡ್ತಾವ.
ಏ ಬೀಸು, ಏ ಬೀಸು, ಈ ಪದ್ಯ ಯಾಕೋ ನನಗೆ ತುಂಬಾ ಹೆಚ್ಚಾಯ್ತು ಅಂತ ಅನ್ನಿಸ್ತಾ ಇದೆ. ಅಲ್ಲೋ, ಮನೆಯೊಳಗಿರೋ ಉದ್ಯೋಗದ ಎಚ್ಚರಿಕೆ ಆದ್ರೂ ನಿನಗೆ.
ಅಯ್ಯಮ್ಮ ಪಡ ಪಡ ಮಾರಣಕ್ಕ.
ಹೋಗ್ ಹೋಗು, ಸಾಯಂಕಾಲ 5 ಗಂಟೆ ಆಗ್ತಾ ಬಂತು. ಮೇಲುಪ್ಪರಿಗೆಯ ಮೇಲ್ಭಾಗದಲ್ಲಿ ತಣ್ಣನೆಯ ಹವಾವನ್ನ ಸ್ವೀಕಾರ ಮಾಡುವ ಸಲುವಾಗಿ ನನ್ನ ಕುರುಡು ತಾಯಿಯನ್ನ ತಂದು ಕೂಡಿಸುವ ಉದ್ಯೋಗವನ್ನ
ಅಯ್ಯಮ್ಮ ಅಯ್ಯಯ್ಯೋ ಪಡ ಪಡ ಮಾರಣಕ್ಕ ಅಯ್ಯಯ್ಯೋ.
ಹೋಗ್ ಹೋಗು, ಆದಷ್ಟು ಬೇಗ ನನ್ನ ಕುರುಡು ತಾಯಿಯನ್ನ ಕರೆದುಕೊಂಡು ಬಂದು ಆರಾಮ ಕುರ್ಚಿಯ ಮೇಲೆ ಕೂಡಿಸು. ಹೋಗ.
ಎತ್ತ ತಿರುಗಿದೆ ಸಾವಕಾಶ ಕರೆದುಕೊಂಡೆ ನಡೆ.
ನನ್ನ ತಾಯಿ ಮುಪ್ಪಿನವಳಾದ್ರೂ ಕೂಡ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವ ಇವಳ ಯಮಕೇ ಬೇರೆ ಇದೆ.
ಈಗ ಕೂತಾಳೆ ಹೆಂಗ ಪರಾಯದಾಗ ಇದ್ದಾಗ ಹೆಂಗ ಕೂತಿರ್ಬೇಕ.
ಮಗಳೇ,
ಅಮ್ಮ
ನಿನ್ನ ಹಾಗೆ ಮಾಡಿದರೆ ತೀರಿತು. ನಮ್ಮ ಪಾತ್ರದವರು ಕುಲದಲ್ಲಿ ಹುಟ್ಟಿ ದುಡ್ಡು ಗಳಿಸುವ ಲಕ್ಷಣ ನಿನ್ನಲ್ಲಿ ಸ್ವಲ್ಪ ಆದರೂ ಇರುವುದೇ. ನಾನು ಹುಟ್ಟ ಕುರುಡಿ ಅದು 10,000 ಹಣವನ್ನು ಸಂಪಾದನೆ ಮಾಡಿದೆ ಮತ್ತು ಈ ಧೂಮಜನ ಮನೆಯನ್ನು ಹಾಕಿಸಿದೆ. ನಿನ್ನ ಹಾಗೆ ಎರಡು ಕಣ್ಣುಗಳಿದ್ದರೆ ಏಸು ಹಾಳು ಮಾಡಿ ಏಸು ಅಂತಸ್ತ ಮನೆ ಹಾಕಿಸ್ತಿದ್ದೆನು, ಯಾರಿಗೆ ಗೊತ್ತು ಮಗಳೇ?
ಅಮ್ಮ, ಬಿಟರನ್ನು ಸೆಳೆದುಕೊಳ್ಳುವಂತಹ ಇಂದ್ರಜಾಲವನ್ನ ನಾನು ಕೂಡ ಅರಿತಿದ್ದೇನೆ.
ಹಾ ಹಾ
ನನ್ನಲ್ಲಿ ಯಾವ ಕುಶಲತೆ ಕಡಿಮೆಯಾಗಿದೆಯಮ್ಮ?
ಹೌದು
ಈ ಲೋಕದಲ್ಲಿ ಎಲ್ಲಾ ಪಾತ್ರದವರಿಗಿಂತ ನನ್ನ ಸೌಂದರ್ಯವೇ ಹೆಚ್ಚು, ಎಲ್ಲರಿಗಿಂತ ನನ್ನ ಒನಪು ವೈಯಾರವೇ ಹೆಚ್ಚು, ಎಲ್ಲಾ ಪಾತ್ರದವರಿಗಿಂತ ಗಂಡಸರನ್ನು ಸೆಳೆದುಕೊಳ್ಳುವ ನನ್ನ ರೀತಿಯೇ ಹೆಚ್ಚು.
ಹಾ ಅದ ಹೆಚ್ಚು. ಹಾ ಹೆಚ್ಚು ಮಗಳೇ.
ಅಮ್ಮ,
ಯಾವ್ದು ಯಾವ್ದು ನಿಮ್ಮ ಮಗಳೇ, ತಾಯಿ ವಿಠಲನ ಮರಳುಗೊಳಿಸುವ ಇಂದ್ರ ಜಾಲ ಇದ್ದೇ ಇಲ್ಲದ ನಿನ್ನ ಸುಳಿಗಾರಿಕೆ ಸುಟ್ಟಿತ್ತು. ಪಾತ್ರದವರು ಕುಲದಲ್ಲಿ ಹುಟ್ಟಿ ದುಡ್ಡು ಗಳಿಸುವ ಲಕ್ಷಣವು ನಿನ್ನಲ್ಲಿ ಸ್ವಲ್ಪ ಆದ್ರೂ ಇರುವುದೇ?
ಅಮ್ಮ ತಾಯಿ, ನಿನ್ನಂತ ಹುಚ್ಚಿಯನ್ನ ನಾನು ಇಲ್ಲಿಯವರೆಗೂ ಕಂಡೇ ಇಲ್ಲ.
ಹಾ
ನಾನು ಅಷ್ಟೊಂದು ಬಿಗಿ ಹಿಡಿದಿದ್ದು ಯಾಕೆಂದರೆ ಸಂಪಾದನೆಯನ್ನು ಸ್ವಲ್ಪ ಹೆಚ್ಚು ಮಾಡುವ ಸಲುವಾಗಿ ಬಿಗಿ ಹಿಡಿದೆ.
ಹೌದು, ಹಾ
ಅದನ್ನ ಕೇಳು ತಾಯಿ, ಕೇಳು.
ಹೌದು ಮಗಳೇ ಹೇಳು,
ನಾನು ಹೇಳುವೆನು, ಚೆನ್ನಾಗಿ ಕೇಳು.
ಮಗಳೇ ಹೇಳು. ಆಯ್ತು ನೋಡ್ರಿ. ಅದ
ಹೇಳುವೆ ಕೇಳಮ್ಮ ಎನ್ನವಾತೆ ಮಮ ಜಾತೆ ನಿಜವಾತೆ ಜನರನ್ನು ಸೊಲಿಸುರೇತೆ.
ಹೇಳುವೆ ಕೇಳಮ್ಮ ಎನ್ನವ
ಅದೇನು ಹೇಳು?
ಮಾಮ ಮಾತೆ ನಾನು ಪ್ರಾಯದ ಕೊಳ್ಳೆ ನಿಜವಾತೆ ಜನರನ್ನು
ಹೇಳುವೆ ಕೇಳಮ್ಮ ಎನ್ನವಾತೆ ಮಮ ಮಾತೆ ನಾನು ಪ್ರಾಯ ಕಾದಿರುವೆ ನಿಜವಾತೆ ಜನರನ್ನು ಸೊಲಿಸುರೇ.
ನಾನು ಚೆನ್ನಾಗಿ ಹೇಳುವೆನು, ಕೇಳುವಂತವಳಾಗು.
ಎಣ್ಣೆಯ ಹಂಬಲ ಎಣ್ಣೆಯ ಹಂಬಲ ಸತಿಗಳನ್ನು ಕೊಡುತ್ತೇವ.
ನಾನೊಂದು ಮಾತು ಹೇಳುವೆನು, ಕೇಳುವಂತವಳಾಗು.
Once more.
ಆವೋ ರೀತಿ ನೋಡು ಭ್ರಾಂತಿ ಸಾರಿ ಬಾರದು ಕೇಳ. ಆಹಾ.